ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ನಿಮ್ಮ brothers YouTube channel. ನಾವು ಹಂಪಿ ವಿರೂಪಾಕ್ಷ ದೇವಸ್ಥಾನ ಮತ್ತು ಹೇಮಕೂಟ ಪರ್ವತನ ನೋಡಿದ್ದಾಯಿತು. ಈಗ ನಮ್ಮ ಮುಂದಿನ ಪಯಣ ಬಂದ್ಬಿಟ್ಟು ಹಂಪಿಲಿ ಇರುವ ಇನ್ನಿತರ ಸ್ಥಳಗಳ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಹಳೆ ವಿಡಿಯೋಸ್ ನೋಡಿಲ್ಲ ಅಂದರೆ ಮೇಲೆ ಕಾಣ್ತಿರೋ ಐ ಬಟನ್ನ ಕ್ಲಿಕ್ ಮಾಡಿ ನಮ್ಮ ಹಳೆ ವಿಡಿಯೋಸ್ನ ನೋಡ್ಬೋದು.
ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದ್ವಾರ.
ಕಂಪಭೂಪ ಮಾರ್ಗ. ಕಂಪಭೂಪ ಮಾರ್ಗ ಅಂತ ಯಾಕೆ ಕರೀತಾರೆ ಅಂದರೆ, ವೀರ ಹರಿಹರರಾಯನ ಮಗ ಕಂಪಭೂಪನ ಆದೇಶದ ಮೇರೆಗೆ ಸಾವಿರದ ಮುನ್ನೂರ ಎಪ್ಪತ್ತೇಳರಿಂದ ಸಾವಿರದ ನಾನ್ನೂರ ನಾಲ್ಕರಲ್ಲಿ ಈ ಮಾರ್ಗವನ್ನು ನಿರ್ಮಾಣ ಮಾಡ್ತಾರೆ. ಇವನ ನೆನಪಿಗೋಸ್ಕರ ಕಂಪಭೂಪನ ಮಾರ್ಗ ಅಂತ ಕ ಇಟ್ಟಿದ್ದಾರೆ ಸ್ನೇಹಿತರೆ.
ನೋಡಿ, ಇಲ್ಲಿಂದ ಅಂಜನಾದ್ರಿ ಬೆಟ್ಟ ಕಾಣಿಸುತ್ತೆ. ಅಂಜನಾದ್ರಿ ಬೆಟ್ಟ ಅದು. ಹಸ್ತಗಿರಿ ರಂಗನಾಥ ದೇವಾಲಯ.
ಮನೇಲಿ ಬೈತಾವ್ರೆ ಸಣ್ಣ ಆಗು. ನಮ್ಮ ಮನೇಲಿ ದಪ್ಪ ಅಂತ ಬೈತಾರೆ, ಅಂತ ಬೈತಾರೆ. ಹೊಟ್ಟೆ ದಪ್ಪ ಆಯ್ತಲ್ಲ ಹಾಗೆ ಅಂತಾರೆ.
ಪುಷ್ಪರಣಿ ಏನಂದ್ರೆ ಗೊತ್ತಾ?
ನೋಡಿ, ನಾವಿಲ್ಲೇನು ಹೋಗ್ತಾ ಇದೀವಲ್ಲ, ಇದು ಅತ್ಯುಚ್ಚರಾಯನ ಗುಡಿಗೆ ಹೋಗೋ ದಾರಿ.
ನಂಗೆ ಗೊತ್ತಿರಲಿಲ್ಲ, ಅದಕ್ಕೆ ನಾನು ಕೇಳಿದ್ದು.
ಈ ಅತ್ಯುಚ್ಚರಾಯನ ಗುಡಿಗೆ ಹೋಗೋ ದಾರಿಲಿ ನಮಗೆ ಬಲ ಬಲಭಾಗದಲ್ಲಿ ಇಲ್ಲಿ ನಮಗೆ ಒಂದು ಕಲ್ಯಾಣಿ ಸಿಗುತ್ತೆ. ಈ ಕಲ್ಯಾಣಿನ ಮುಗಿಸ್ಕೊಂಡು ನೀವು ನಾವು ಹಿಂಗೆ ಮುಂದೆ ಹೋದರೆ ಇಲ್ಲಿ ಅಕ್ಕಪಕ್ಕ ಏನು ಮಂಟಪಗಳು ಕಾಣಿಸ್ತದಲ್ಲ, ಈ ಬಜಾರನ್ನು ಅತ್ಯುಚ್ಚರಾಯ ಪೇಟೆ ಅಂತ ಕರೀತಾರೆ ಸ್ನೇಹಿತರೆ.
ಕೇಳಿ ಕಲ್ಲು ಕಲ್ಲಿನೇ ಮಾಡಿಸ್ಕೊಡಿರ್ತೀನಿ.
ನಮ್ಮ ಕಡೆ ಎರ್ದಣ್ಣು ಹಣ್ಣು ಬಾಯ್
ನೋಡಿ, ಈಗೇನು ಕಾಣಿಸ್ತಾ ಇದೆಯಲ್ಲ, ಇದು ಅತ್ಯುಚ್ಚರಾಯನ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ಸಾವಿರದ ಐನೂರ ಹದಿಮೂರರಿಂದ ಸಾವಿರದ ಐನೂರ ಮೂವತ್ತ ಒಂಬತ್ತರ ನಡುವೆ ಕೃಷ್ಣದೇವರಾಯನ ತಮ್ಮನಾದ ಅತ್ಯುಚ್ಚರಾಯನಿಂದ ಈ ದೇವಸ್ಥಾನನ ಕಟ್ಟಿಸಲಾಗುತ್ತೆ ಸ್ನೇಹಿತರೆ.
ಅರ್ಥ ಆಗ್ತಾ ಇಲ್ಲ ಕಣಕ್ಕ.
ಈ ದೇವಸ್ಥಾನವು ದ್ರಾವಿಡ ಶೈಲಿಯಲ್ಲಿದೆ ಸ್ನೇಹಿತರೆ.
ನಿನ್ನ ಫೋಟೋ ಬರೀ ಸಿಂಗಲ್ ಸಿಂಗಲ್ ನಿನ್ನವಕ್ಕಿಂತ ಫಾರಿನರ್ಸ ಜಾಸ್ತಿ ಆಗ್ತದೆ. ಮಾವಲ್ ಯಾವ್ದಿದು ಅಚ್ಯುತರಾಯನ? ಹಾಂ, ಅಯ್ಯ, ಯಾವ ದೇವ್ರನ್ನೂ ಬಿಟ್ಟಿಲ್ಲ.
ಎಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರು.
ಯಾವ ದೇವರು ಬಿಟ್ಟಿಲ್ಲ ನೋಡಿ. ಅಲ್ಲಿ ಗೋಪುರನೇ ಇಲ್ಲ ದೇವ್ರದ್ದು, ಹಂಗೆ ಹಾಳು ಮಾಡ್ಬಿಟ್ಟವ್ರೆ.
ಆದ್ರೂ ಗೋಪುರ ಆದ್ರೂ ಗೋಪುರ ತರ ಕಾಣ್ತದೆ.
ಹಾಂ, ಅದೇ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೋಬೇಕು ನಾವು. ಇದು ಯಾವ ದೇವಾಲಯ ಅಂತ ಹಾಕಿದ್ದಲ್ಲಿ? ಓ ಆಂಜನೇಯ, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಆಂಜನೇಯ. ಓ ಅಲ್ಲೊಂದೈತೆ. ಇಲ್ಲೂ ಒಂದು ಶಿವನ ದೇವಸ್ಥಾನ, ಎಲ್ಲ ಬರೀ ಶಿವನ ದೇವಸ್ಥಾನನೇ. ಅಲ್ಲ ಮಂಟಪ ಗೋವಿಂದ, ಅಖಂಡ ಶಿಲಾ ಬಸವಣ್ಣ.
ದೇವ್ರ ಬರತೈತಿಲ್ಲ.
ಉದ್ದಂದ್ರ ಅರ್ಧ ಬರ.
तू काय ग पवनी सांगूच तयार होते. ಹಿಂಗ್
hampi ಮುಗಿಸ್ಕೊಂಡು ನಾವು ಕಮಲಾಪುರ ರಸ್ತೆಯಲ್ಲಿ ಹೋದರೆ ನಮಗೆ ಸ್ವಲ್ಪ ದೂರದಲ್ಲೇ ಉಗ್ರ ನರಸಿಂಹನ ವಿಗ್ರಹ ಸಿಗುತ್ತೆ. ಇದು ಸುಮಾರು ಇಪ್ಪತ್ತೆರಡು ಅಡಿ ಎತ್ತರ ಇದೆ.
ನೋಡಿ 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 ನೋಡಿ, ನಾವು ಉಗ್ರ ನರಸಿಂಹ ಹುಡುಕಿ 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 ಸಾಕಾಯಿತು.
ಆಮೇಲೆ ಇದು ಬಂದ್ಬಿಟ್ಟು ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಕೃಷ್ಣದೇವರಾಯನ ಕಾಲದಲ್ಲಿ ಒಬ್ಬ ಬ್ರಾಹ್ಮಣನಿಂದ ನಿರ್ಮಿಸಲ್ಪಟ್ಟಿದೆ ಸ್ನೇಹಿತರೆ.
ಕೊನೆಗೂ ಫೈನಲ್ ಆಗಿ ನಮ್ಮ ಕಣ್ಣಿಗೆ ಕಂಡ್ಬಿಟ್ರು ugranarasimha ಸ್ವಾಮಿ ದೇವರು.
ಕಾಲುಗಳಲ್ಲಿ ಬಿಡವಲೆ.
ಉಗ್ರ ನರಸಿಂಹನ ಪಕ್ಕದಲ್ಲೇ ಬಡವಿಲಿಂಗ ಇದೆ.
ಏ ಲಿಂಗ ಐತಿ.
ಇದು ಬಂದ್ಬಿಟ್ಟು ಹನ್ನೆರಡು ಅಡಿ ಎತ್ತರ ಇದೆ. ಇದು ಯಾವಾಗ್ಲೂ ಸದಾಕಾಲ ಮೂರಡಿ ನೀರಲ್ಲಿ ಮುಳುಗಿರುತ್ತೆ ಸ್ನೇಹಿತರೆ. ಈ ಒಂದು ಲಿಂಗನ ಬಡವಿ ಲಿಂಗ ಅಂತ ಎಂದು ಕರೀತಾರೆ. ಅಂದರೆ ಒಂದು ದಂತಕಥೆ ಪ್ರಕಾರ ಬಡವಿ ಅಂದರೆ ಬಡ ಮಹಿಳೆ, ಲಿಂಗ ಅಂದರೆ ಶಿವ. ಬ ಇದು ಬಡ ಮಹಿಳೆ ಒಂದು ನಿಯೋಜಿಸಿದ್ರು ಅಂತ ಒಂದು ದಂತಕಥೆ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗೇನು ನೋಡ್ತಾ ಇದಾರಲ್ಲ, ಇದು ಕೃಷ್ಣ ದೇವಾಲಯ.
ಏ ಸನ್ಸೆಟ್ ವ್ಯೂ ಅಲ್ಲಿ ಚೆನ್ನಾಗಿತ್ತು ಮಾರ್ರೆ.
ಇದು ಬಂದ್ಬಿಟ್ಟು ಕಮಲಾಪುರ ರಸ್ತೆಯಲ್ಲೇ ನಮಗೆ ಸಿಗುತ್ತೆ ಸ್ನೇಹಿತರೆ. ಈ ದೇವಸ್ಥಾನ ಮುನ್ನೂರ ಇಪ್ಪತ್ತಡಿ ಉದ್ದ ಮತ್ತು ಇನ್ನೂರು ಅಡಿ ಅಗಲ ಆಗಿದೆ.
ವಾ, ಇಲ್ಲೂ ಚೆನ್ನಾಗಿದೆ ತಡ್ರಿ.
ಈ ದೇವಾಲಯ ಬಂದ್ಬಿಟ್ಟು ಯಾವುದೇ ಥರ ಅಷ್ಟೊಂದೇನು ಹಾನಿ ಆಗಿಲ್ಲ, ಚೆನ್ನಾಗಿದೆ. ಆಮೇಲೆ ಈ ದೇವಾಲಯನ ಕೃಷ್ಣದೇವರಾಯನು ಗಜಪತಿಯೊಂದಿಗೆ ಯುದ್ಧ ಮಾಡಿ ಗೆದ್ದಿದ್ದು ನೆನಪಿಗೋಸ್ಕರ ಸಾವಿರದ ಐನೂರ ಹದಿಮೂರರಲ್ಲಿ ಬಾಲಕೃಷ್ಣನ ವಿಗ್ರಹವನ್ನು ಉದಯಗಿರಿಯಿಂದ ತರಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಲ್ಯಾಂಗ್ವೇಜ್.
ಆದರೆ ಈ ಮೂರ್ತಿ ಈಗ ಈ ದೇವಸ್ಥಾನದಲ್ಲಿ ನಾವು ನೋಡ್ಲಿಕ್ಕೆ ಸಿಗಲ್ಲ.
ನಡಿ, ಬಂದು ಇಲ್ಲಿ ಇಲ್ಲೇ ಬಿಟ್ಟು ಹೋಗೋಣ.
ಅದನ್ನು ಮದ್ರಾಸ್ನ ಮ್ಯೂಸಿಯಮ್ಮಲ್ಲಿ ಮ್ಯೂಸಿಯಮ್ಮಲ್ಲಿ ಇಡಲಾಗಿದೆ ಸ್ನೇಹಿತರೆ.
ಕೃಷ್ಣ ದೇವಾಲಯ ಅಲ್ಲ? ಹೇ, ಹಿಂಗೆ ಬಾ.
ಈಗ ಬಂದ ಮಾಮ ನಾವು ಬೈಲು. Come on guys, come on, come on.
ಓ, ನನ್ನ ಚಪ್ಪಲಿ ಅಲ್ಲೇ ಬಿಟ್ಟೆ.